ಪೂರ್ವ ಜನ್ಮದ ಕರ್ಮ ಮತ್ತು ಇವತ್ತಿನ ಜನ್ಮದ ಕರ್ಮ ಎಂಬ ಎರಡು ತತ್ವಗಳು ಹಿಂದೂ ದರ್ಶನದ ಪ್ರಮುಖ ಭಾಗಗಳಾಗಿವೆ. ಇದನ್ನು ವಿವರವಾಗಿ ನೋಡೋಣ. ಪೂರ್ವಜನ್ಮದ ಕರ್ಮ: ಹಿಂದಿನ ಜನ್ಮಗಳಲ್ಲಿ ನಾವು ಮಾಡಿದ ಸತ್ಕರ್ಮ, ಒಳ್ಳೆಯ ಕೆಲಸ ಮತ್ತು ದುಷ್ಕರ್ಮ, ಕೆಟ್ಟ ಕೆಲಸಗಳ ಫಲವನ್ನು ಇಂದಿನ ಜನ್ಮದಲ್ಲಿ ಅನುಭವಿಸುತ್ತೇವೆ. ಇದನ್ನು ಅಸಂಚಿತ ಕರ್ಮ ಎಂದೂ ಕರೆಯುತ್ತಾರೆ, ಅಂದರೆ ಅನೇಕ ಜನ್ಮಗಳಿಂದ ಸಂಗ್ರಹವಾಗಿರುವ ಕರ್ಮ ಫಲ. ಉದಾಹರಣೆಗೆ, ಒಬ್ಬ ವ್ಯಕ್ತಿ ಇಂದಿನ ಜೀವನದಲ್ಲಿ ಶ್ರೀಮಂತನಾಗಿದ್ದರೆ ಅದು ಅವನು ಹಿಂದಿನ ಜನ್ಮದಲ್ಲಿ ಮಾಡಿದ ಒಳ್ಳೆಯ ಕರ್ಮದ ಫಲವಾಗಿರಬಹುದು. ಅದೇ ರೀತಿ ಯಾರಾದರೂ ಬಡತನ ಅಥವಾ ಕಷ್ಟಗಳನ್ನು ಅನುಭವಿಸುತ್ತಿದ್ದರೆ ಅದು ಅವರ ಪೂರ್ವಜನ್ಮದ ದೋಷಯುಕ್ತ ಕರ್ಮದ ಪರಿಣಾಮವಾಗಿರಬಹುದು. ಇವತ್ತಿನ ಜನ್ಮದ ಕರ್ಮ: ಈ ಜನ್ಮದಲ್ಲಿ ನಾವು ಮಾಡುವ ಪ್ರತಿಯೊಂದು ಕೆಲಸ ಭವಿಷ್ಯದಲ್ಲಿ ಫಲ ಕೊಡುತ್ತದೆ. ಇದು ಆಗಾಮಿ ಕರ್ಮ ಎಂದು ಕರೆಯಲಾಗುತ್ತದೆ, ಅಂದರೆ ನಾವು ಈಗ ಮಾಡಿದ ಕೆಲಸದ ಫಲ ಭವಿಷ್ಯದಲ್ಲಿ ಹೇಗೆ ಬದುಕೋದು ಎಂಬುದನ್ನು ನಿರ್ಧರಿಸುತ್ತದೆ. ಉದಾಹರಣೆಗೆ, ಒಬ್ಬ ವ್ಯಕ್ತಿ ಸದ್ಗುಣಗಳನ್ನು ರೂಢಿಸಿಕೊಂಡು ಧರ್ಮಾನುಸಾರ ನಡೆದುಕೊಂಡರೆ ಅವನು ಮುಂದಿನ ಜನ್ಮದಲ್ಲಿ ಸುಖ ಅನುಭವಿಸುವನು. ಯಥಾ ಮನ ತಥಾ ವಾಚ ತಥಾ ಕರ್ಮ. ಮನಸ್ಸು, ಮಾತು ಮತ್ತು ಕಾರ್ಯ ಇವೆಲ್ಲವೂ ನಮ್ಮ ಭವಿಷ್ಯವನ್ನು ರೂಪಿಸುತ್ತವೆ. ಹೀಗಾಗಿ ಪೂರ್ವಜನ್ಮದ ಕರ್ಮ ನಮ್ಮ ಇಂದಿನ ಜೀವನವನ್ನು ನಿರ್ಧರಿಸುತ್ತದೆ, ಆದರೆ ಇಂದಿನ ಕರ್ಮ ನಮ್ಮ ಭವಿಷ್ಯವನ್ನು ರೂಪಿಸುತ್ತದೆ. ಒಳ್ಳೆಯ ಕರ್ಮ ಮಾಡಿ, ಒಳ್ಳೆಯ ವಿಷಯಗಳನ್ನು ಹಂಚಿಕೊಳ್ಳಿ ಮತ್ತು ಜಾಣ್ಮೆಯಿಂದ ಜೀವನ ನಡೆಸಿ.